ಮಡಿಕೇರಿಯ ಸಂತ ಜೋಸೆಫರ ಕಾನ್ವೆಂಟ್ ಶಿಕ್ಷಣ ಸಂಸ್ಥೆಗಳ ನೂರ ಹದಿನಾಲ್ಕನೇ ವಾರ್ಷಿಕೋತ್ಸವ ಸಮಾರಂಭವು ಸಂಭ್ರಮದಿಂದ ನಡೆಯಿತು. ವಾರ್ಷಿಕೋತ್ಸವದ ಸಮಾರಂಭವನ್ನು ಗಣ್ಯರು ಉದ್ಘಾಟಿಸಿದರು.
ವೇದಿಕೆಯಲ್ಲಿರುವ ಗಣ್ಯರೆಲ್ಲರೂ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮದ ಉದ್ಘಾಟನೆಯ ಪವಿತ್ರ ಕಾರ್ಯಕ್ಕೆ ಮುನ್ನಡೆಯಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಓಂ ಜ್ಯೋತಿರ್ಲಿಂಗವೇ, ನಾನು ದೇಹವಾದರೆ ನೀನು ಕಣ್ಣಾಗಿ, ನಾನು ದೀಪವಾದರೆ ನೀನು ಎಣ್ಣೆಯಾಗಿ, ನಾನು ಬತ್ತಿಯಾದರೆ ನೀನು ಬೆಳಕಾಗಿ, ನಾನು ಮನುಷ್ಯನಾದರೆ ನೀನು ನನ್ನ ಮನಸ್ಸಾಗಿ. ಈ ಮೂಲಕ ನಮ್ಮನ್ನು ಅಸತ್ಯದಿಂದ ಸತ್ಯದೆಡೆಗೂ, ಕತ್ತಲೆಯಿಂದ ಬೆಳಕಿನೆಡೆಗೂ, ಸಾವಿನಿಂದ ಅಮೃತತ್ವಕ್ಕೂ ನಡೆಸುವವನಾಗು. ಮಾತ್ರವಲ್ಲ, ಸಹಸ್ರ ಸಹಸ್ರಾರು ಬೆಳಕಿನ ಕುಡಿಗಳಾಗಲು ನಮ್ಮನ್ನು ಹರಸುವವನಾಗು. ದೀಪವೂ ನಿನ್ನದೇ.
ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ್ದ ಮಡಿಕೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ ಬಿಸಿ ದೊಡ್ಡೇಗೌಡ ಅವರು ಮಾತನಾಡಿ, ಮನುಷ್ಯನ ಜೀವನದ ವಿಮುಕ್ತಿ ವಿದ್ಯೆಯಿಂದ ಮಾತ್ರ ಸಾಧ್ಯವಾಗಿದ್ದು, ಈ ಕಾಯಕವನ್ನು ಸಂತ ಜೋಸೆಫರ ಶಿಕ್ಷಣ ಸಂಸ್ಥೆಗಳು ಪ್ರೀತಿ ಹಾಗೂ ಶ್ರದ್ಧೆಯಿಂದ ಮಾಡಿಕೊಂಡು ಬರುತ್ತಿವೆ. ಇದರೊಂದಿಗೆ ಸಹೋದರತ್ವ, ಸೇವಾ ಮನೋಭಾವ, ಪ್ರೀತಿ, ಗೌರವದ ಮೌಲ್ಯಗಳನ್ನು ಮಕ್ಕಳ ಮನಸ್ಸಿನಲ್ಲಿ ಬಿತ್ತುತ್ತಾ ಬರುತ್ತಿರುವುದು ಶ್ಲಾಘನೀಯವೆಂದರು.
ಸಾ ವಿದ್ಯಾಯ ವಿಮುಕ್ತಯೇ ಅಂತ ಹೇಳಿ, ವಿದ್ಯೆಯಿಂದಲೇ ವಿಮುಕ್ತಿ. ಮನುಷ್ಯನ ಜೀವನದ ವಿಮುಕ್ತಿ ಸಾಧ್ಯ ಆಗಬೇಕು ಅಂದ್ರೆ ಅದು ವಿದ್ಯೆಯಿಂದ ಮಾತ್ರ ಸಾಧ್ಯ. ಹಾಗಾಗಿ ಜಗತ್ತಿನಲ್ಲಿ ವಿದ್ಯೆಗಿಂತ ಬಹಳ ದೊಡ್ಡ ಸಂಪತ್ತು ಯಾವುದು ಕೂಡ ಇಲ್ಲ. ಇಂತಹ ವಿದ್ಯೆಯನ್ನ ಕೊಡುವ ಕಾಯಕವನ್ನ ಈ ಸಂತ ಜೋಸೆಫರ ಸಂಸ್ಥೆಗಳು ಬಹಳ ಹಿಂದಿನಿಂದಲೂ ಅತ್ಯಂತ ಪ್ರೀತಿ ಮತ್ತು ಶ್ರದ್ಧೆಯಿಂದ ಮಾಡ್ಕೊಂಡು ಬಂದಿದ್ದಾರೆ. ಈ ವಿದ್ಯೆಯ ಜೊತೆಯಲ್ಲಿ ಮಕ್ಕಳಲ್ಲಿ ಸಹೋದರತ್ವ, ಸೇವಾ ಮನೋಭಾವ, ಪ್ರೀತಿ, ಗೌರವ ಇಂತಹ ಮೌಲ್ಯಗಳನ್ನ ಬೆಳೆಸ್ತಕ್ಕಂಥ ಮಹತ್ವದ ಜವಾಬ್ದಾರಿಗಳನ್ನ ಈ ಸಂಸ್ಥೆಗಳು ಹಿಂದಿನಿಂದ ನಿರ್ವಹಿಸಿಕೊಂಡು ಬಂದಿದ್ದಾವೆ. ಎಲ್ಲ ಆತ್ಮೀಯ ಪೋಷಕ ಬಂಧುಗಳೇ, ಇವತ್ತು ಮಕ್ಕಳನ್ನ ಸಾಕುವುದು, ಅವರಿಗೆ ವಿದ್ಯೆಯನ್ನು ಕೊಡುವುದು ಸವಾಲಿನ ಸಂದರ್ಭ ಆಗ್ತಾ ಇದೆ. ಯಾಕೆಂದ್ರೆ ಆಧುನಿಕ ಈ ಪರಿಸ್ಥಿತಿಯಲ್ಲಿ ಅವರಿಗೆ ಸಿಗ್ತಾ ಇರುವಂತಹ ಏನು ಎಲೆಕ್ಟ್ರಾನಿಕ್ ವಸ್ತುಗಳಾದಂತಹ ಈ ಮೊಬೈಲ್ ಆಗ್ಬೋದು, ಅವರಿಗೆ ಟಿವಿ, ಇಂಟರ್ನೆಟ್, ಈ ಸೌಲಭ್ಯಗಳು ಹೆಚ್ಚೆಚ್ಚು ಸಿಗ್ತಾ ಹೋದ ಹಾಗೆಲ್ಲ ಅವುಗಳಿಂದ ಅನಾನುಕೂಲ ಕೂಡ ಅನಾನುಕೂಲ ಕೂಡ ಜಾಸ್ತಿ ಆಗ್ತಾ ಇದೆ.
ವಾಸ್ತವವಾಗಿ ಮಕ್ಕಳು ಅದನ್ನು ಒಳ್ಳೆಯ ಉದ್ದೇಶಕ್ಕಾಗಿ ಬಳಸಬೇಕಾಗಿತ್ತು. ಹೆಚ್ಚಿನ ಸಂದರ್ಭಗಳಲ್ಲಿ ಅದನ್ನು ಗೇಮ್ ಗೇಮ್ಗಳ ಆಟ ಅಥವಾ ಬೇರೆ ಇನ್ಯಾವುದೋ ವಿಚಾರಗಳು ಬಳಸಬಹುದಾದ ಸಾಧ್ಯತೆ ಇರ್ತದೆ. ಅದರಿಂದ ಅದನ್ನು ಹಾನಿಯಾಗುವ ಸಂದರ್ಭ ಇರ್ತವೆ. ಇದನ್ನು ಪೋಷಕರು ಸ್ವಲ್ಪ ಗಮನಿಸಬೇಕಾದ ಅವಶ್ಯಕತೆ ಇದೆ.
ಹಿಂದೆ ಹಿರಿಯರು ಮಕ್ಕಳಿಗೆ ತಿಳುವಳಿಕೆ ಹೇಳಿ ವ್ಯಕ್ತಿತ್ವ ರೂಪಿಸುತ್ತಿದ್ರು. ಇತ್ತೀಚೆಗೆ ನಾವು ಹಿರಿಯರತ್ತ ಗಮನ ಹರಿಸುವುದೇ ಕಷ್ಟವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದ ಅವರು, ಮಕ್ಕಳು ಶಾಲೆಗಿಂತ ಹೆಚ್ಚಿನ ಸಮಯವನ್ನು ಮನೆಯಲ್ಲೇ ಕಳೆಯುವುದರಿಂದ ಪೋಷಕರು ಮಕ್ಕಳ ಚಟುವಟಿಕೆಗಳ ಮೇಲೆ ನಿಗಾವಹಿಸಬೇಕು. ಸ್ವಾರ್ಥವನ್ನ ಬದಿಗೊತ್ತಿ ಸಮಾಜದಲ್ಲಿ ಎಲ್ಲರೂ ಬೆಳೆಯಬೇಕೆಂಬ ಮನೋಭಾವನೆಯನ್ನು ಮಕ್ಕಳಲ್ಲಿ ಪೋಷಕರು ಬೆಳೆಸಬೇಕೆಂದು ಕರೆ ನೀಡಿದರು.
ವಿದ್ಯಾರ್ಥಿಗಳು ಶಾಲೆಗೆ ಹೋದ ಹೋದಾಗ ಅವರು ಒಂದು ಎಂಟು ಗಂಟೆ ಶಾಲೆಯಲ್ಲಿ ಇರ್ತಾರೆ. ಇನ್ನು ಹದಿನಾರು ಗಂಟೆ ಆ ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದ್ದಾರೆ, ಯಾರ ಸಹವಾಸದಲ್ಲಿದ್ದಾರೆ, ಏನ್ ಚಟುವಟಿಕೆ ಮಾಡ್ತಾರೆ ಅನ್ನೋದನ್ನ ಗಮನಿಸುವಂಥದ್ದು, ಅವರ ನಡವಳಿಕೆಗಳನ್ನು ರೂಪಿಸುವಂಥದ್ದು ಮನೆಯಲ್ಲಿ ಪೋಷಕರ ಮಹತ್ವದ ಜವಾಬ್ದಾರಿ. ಇದನ್ನು ಯಾರು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಹಾಗೆಯೇ ಎಲ್ಲವನ್ನೂ ಶಾಲೆಯೇ ಮಾಡಲಿ, ಎಲ್ಲ ಎಲ್ಲವೂ ಪೂರ್ತಿ ಶಾಲೆಯಿಂದಲೇ ಸಾಧ್ಯ ಅನ್ನುವ ಆಲೋಚನೆಗಳನ್ನು ಕೂಡ ಪೋಷಕರು ಬಿಡಬೇಕಾಗ್ತದೆ. ಪೋಷಕರ ಕರ್ತವ್ಯ ಜವಾಬ್ದಾರಿಗಳನ್ನು ನಾವು ನಿರ್ವಹಿಸೋದು ಬಹಳ ಮುಖ್ಯ ಆಗ್ತದೆ. ಮುಖ್ಯವಾಗಿ ಏನಾಗ್ತಾ ಇದೆ ಅಂದ್ರೆ, ಹಿಂದೆ ಎಲ್ಲ ಮನೆಯಲ್ಲಿ ಅಜ್ಜಿ ತಾತಂದಿರು ಇರ್ತಿದ್ರು, ಅವರು ಮೊಮ್ಮಕ್ಕಳ ಜವಾಬ್ದಾರಿಯನ್ನು ನೋಡ್ತಾ ಇದ್ರು. ಅವರು ಮೊಮ್ಮಕ್ಕಳಿಗೆ ಪ್ರೀತಿಯಿಂದ ತಿಳುವಳಿಕೆ ಹೇಳುವಂಥದ್ದು, ಅವರ ಸರಿದಾರಿಯಲ್ಲಿ ನಡೆಸುವ, ಅವರ ವ್ಯಕ್ತಿತ್ವ ರೂಪಿಸುವ ಕೆಲಸವನ್ನು ಮಾಡ್ತಾ ಇದ್ರು. ಆದರೆ ಇತ್ತೀಚೆಗೆ ನಾವು ಅವ್ರ ಕಡೆ ಗಮನ ಹರಿಸೋದು ಕಡಿಮೆ ಆಗಿದೆ. ವಯಸ್ಸಾದವ್ರ ಕಡೆ ಮಕ್ಕಳಂತೂ ಅವ್ರು ತಿರುಗಿಯೇ ನೋಡೋದಿಲ್ಲ. ಈ ಅಜ್ಜ ಅಜ್ಜಿಯರೊಂದಿಗೆ ಮೊಮ್ಮಕ್ಕಳಿಗಿದ್ದ ಸಂಬಂಧ ಬಾಂಧವ್ಯ ಅವರಿಗೆ ಎಷ್ಟೋ ಮಹತ್ವದ ವ್ಯಕ್ತಿತ್ವದ ರೂಪಿಸುವಿಕೆಗೆ ಸಾಧ್ಯ ಆಗ್ತಾ ಇತ್ತು. ಈಗ ಅದು ಇಲ್ಲದೆ ಹೋಗಿದೆ. ಈ ಈ ಶೂನ್ಯ ಆವರಿಸ್ತಾ ಇದೆ ಮಕ್ಕಳನ್ನ. ಈಗ ಅವ್ರನ್ನ ಪ್ರೀತಿಯಿಂದ ಆತ್ಮೀಯತೆಯಿಂದ ನೋಡ್ಕೊಳ್ಳುವ ಜನ ಕಡಿಮೆ ಆಗ್ತಾ ಇದ್ದಾರೆ. ನಾವು ತುಂಬಾ ಬ್ಯುಸಿ ಆಗ್ತಾ ಇದ್ದೀವಿ, ನಮಗೆ ತುಂಬಾ ಒತ್ತಡ ಇದೆ, ನಮ್ಮನ್ನ ಮಕ್ಕಳು ಡಿಸ್ಟರ್ಬ್ ಮಾಡದೆ ಬಿಟ್ಬಿಟ್ರೆ ಸಾಕು ಅನ್ನೋ ಅನ್ನೋ ಪರಿಸ್ಥಿತಿ ಹೆಚ್ಚಿನ ಮನಸ್ಥಿತಿ ಇದೆ. ಆದರೆ ಮಕ್ಕಳಿಗೆ ನಮಗೆ ಪ್ರೀತಿಯ ಕೊರತೆ ಆಗ್ತಾ ಇದೆ, ನಮ್ಮನ್ನು ಮಾತಾಡಿಸೋರಿಲ್ಲ, ಸರಿಯಾಗಿ ನೋಡ್ಕೊಳ್ಳೋರಿಲ್ಲ ಅನ್ನುವ ಮನೋಭಾವಗಳು ಕೂಡ ಇರಬಹುದು. ಈ ರೀತಿ ಕೊರತೆ ಆಗದಂತೆ ಅವರನ್ನ ಅವರ ವ್ಯಕ್ತಿತ್ವವನ್ನು ನೋಡ್ಕೊಳ್ಳುವಂಥದ್ದು, ರೂಪಿಸೋದು ತಂದೆ ತಾಯಿಗಳ ಮಹತ್ವದ ಜವಾಬ್ದಾರಿಯಾಗಿದೆ.
ಮಡಿಕೇರಿಯ ಸಂತ ಮೈಕಲರ ಚರ್ಚ್ನ ಧರ್ಮಗುರುಗಳಾದ ರೆವರೆಂಡ್ ಫಾದರ್ ಜಾರ್ಜ್ ದೀಪಕ್ ಅವರು ಆಶೀರ್ವಚನ ನೀಡಿ ತಮ್ಮ ಬದುಕನ್ನು ಕಟ್ಟಿಕೊಡುವಂತಹ ಶಿಕ್ಷಣ ನೀಡುವಂತೆ ಮಕ್ಕಳು ಪೋಷಕರಲ್ಲಿ ಮನವಿ ಮಾಡಬೇಕು. ಪೋಷಕರಿಗೆ, ಗುರು ಹಿರಿಯರಿಗೆ ಮಕ್ಕಳು ಗೌರವ ನೀಡಬೇಕು. ಮಕ್ಕಳು ಸನ್ಮಾರ್ಗದಲ್ಲಿ ಸಾಗುವ ಮೂಲಕ ತಂದೆ ತಾಯಿಗೆ, ಗುರು ಹಿರಿಯರಿಗೆ, ಪ್ರಕೃತಿಗೆ ಜೀವ ತುಂಬುವಂತಹ ಕೆಲಸ ಮಾಡಬೇಕೆಂದು ಕ್ರಿಸ್ತ ಜಯಂತಿಯ ಸಂದೇಶ ಸಾರಿದರು.
ದೇವಾದಿ ದೇವರು ಒಂದು ಮಗುವಾಗಿ ಹುಟ್ಟಿದರು.
ಮಗು ಎಂದಾಕ್ಷಣ ಎಲ್ರಿಗೂ ಸಂತೋಷ. ಜೀವವನ್ನು ತುಂಬುವಂಥದ್ದು ಮಗುವಿನಲ್ಲಿ ಒಂದು ಶಕ್ತಿ ಇದೆ. ಮಗು ಯಾವತ್ತೂ ಕೂಡ ನನಗೆ ಚಿನ್ನ ಬೇಕು, ಒಳ್ಳೊಳ್ಳೆ ಡ್ರೆಸ್ ಬೇಕು ಕೇಳೋದಿಲ್ಲ. ಮಗು ಏನಿಲ್ಲ ಅಂದ್ರೂ ಕೂಡ ಹೊಟ್ಟೆಗೆ ಮಾತ್ರ ಕೇಳುತ್ತೆ ಅಷ್ಟೇ. ಮಗು ಬೇರೆ ಏನು ಕೇಳೋದಿಲ್ಲ. ಹಾಗೆ ಮಕ್ಕಳ ಆ ಒಂದು ಭಾವನೆ ನಮಗೆ ಬೇಕಾದುದು. ವಿದ್ಯಾರ್ಥಿಗಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಬೇಕು, ಒಳ್ಳೆಯ ಶಿಕ್ಷಣ ಬೇಕು, ಅದನ್ನು ನೀವು ಕೇಳಬೇಕು. ಪೇರೆಂಟ್ಸ್ ಹತ್ರ ನೀವು ಕೇಳಬೇಕಾಗಿರೋದು ಯಾವ ರೀತಿಯಲ್ಲಿ ಬದುಕನ್ನ ಕಟ್ಕೊಂಡು ಹೋಗಬೇಕು, ಯಾವ ರೀತಿಯಲ್ಲಿ ಒಳ್ಳೆಯ ಬದುಕನ್ನು ನಡೆಸಬೇಕು ಅನ್ನೋದನ್ನ ಕೇಳ್ಕೊಳ್ಬೇಕು. ಹೀಗೆ ಪ್ರತಿಯೊಂದು ಹಬ್ಬ ಬಂದಾಗ ಆ ಹಬ್ಬದ ಸಂದೇಶ ಇಷ್ಟೇ, ಪ್ರತಿಯೊಬ್ಬರು ಕೂಡ ಬೇರೆಯವರಲ್ಲಿ ಜೀವವನ್ನು ತುಂಬಬೇಕು. We should give life to others. ಪೇರೆಂಟ್ಸ್ಗಳು ಹೇಗೆ ಪೇರೆಂಟ್ಸ್ ಹೇಗೆ ಮಕ್ಕಳಿಗೆ ಜೀವ ತುಂಬುತ್ತಾರೆ, ಅದೇ ರೀತಿಯಲ್ಲಿ ಮಕ್ಕಳು ಕೂಡ ಪೇರೆಂಟ್ಸ್ಗೆ ರೆಸ್ಪೆಕ್ಟ್ ಕೊಡೋದು, ದೊಡ್ಡವರಾದ ಮೇಲೆ ಅವರಿಗೆ ಕೊಡಬೇಕಾದಂಥ ರಿವಾರ್ಡನ್ನು ಕೊಡೋದು, ಅದು ಜೀವವನ್ನು ತುಂಬುವಂತಹ ಕೆಲಸ ಮಕ್ಕಳು ಮಾಡಬೇಕು. ಜೀವವನ್ನು ತುಂಬುವುದು ಯಾರಲ್ಲಿ? ಎಲ್ಲರಲ್ಲೂ ಕೂಡ ಒಬ್ಬರು ಇನ್ನೊಬ್ಬರಲ್ಲಿ ಜೀವವನ್ನು ತುಂಬಬೇಕು. ಪರಿಸರದಲ್ಲಿ ಜೀವವನ್ನು ತುಂಬಬೇಕು. ಸೂರ್ಯನ ಬೆಳಕನ್ನು ಕೊಡದೆ ಹೋದರೆ ಒಂದು ಗಿಡ ಕೂಡ ಇರೋದಕ್ಕೆ ಸಾಧ್ಯ ಇಲ್ಲ, ಮನುಷ್ಯ ಕೂಡ ಬದುಕೋಕ್ಕೆ ಸಾಧ್ಯ ಇಲ್ಲ. ಜೀವ ತುಂಬುತ್ತೆ. ಅದೇ ರೀತಿಯಲ್ಲಿ ಹೇಗೆ ದೇವರು ಯೇಸು ಪ್ರಭು ಒಂದು ಮಗುವಾಗಿ ಜನಿಸಿ ಎಲ್ಲರಿಗೂ, ಶ್ರೀಮಂತರು, ಬಡವರು, ಒಳ್ಳೆಯ ಜನರು, ಕೆಟ್ಟ ಜನರು, ಯಾವುದೇ ಭಿನ್ನ ಭೇದವನ್ನ ಮಾಡದೆ ಎಲ್ಲರಲ್ಲೂ ಜೀವವನ್ನ ತುಂಬಿದರು. ಆ ಜೀವದಿಂದ ನಾವು ಬದುಕನ್ನು ನಡೆಸಬೇಕು. ಆದ್ರಿಂದ ಆ ಜೀವ ನಮ್ಮಲ್ಲಿ ಇರಬೇಕು.
ಸಮಾರಂಭದ ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿ ಹಾಗೂ ಮೂರ್ನಾಡು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಗುರುರಾಜ್ ಕೆಪಿ, ಮಡಿಕೇರಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ಎಸಿಒ ಹರೀಶ್, ಜಿಲ್ಲಾ ಪಂಚಾಯಿತಿ chief account officer Ziaulla Khan, B R P Manjula, C R P Shruti, Kadagadalu C R P Sheesha P C, ಸಂತ ಜೋಸೆಫರ ಶಿಕ್ಷಣ ಸಂಸ್ಥೆಯ ಸಂಚಾಲಕರಾದ ಸಿಸ್ಟರ್ ಲೂರ್ದ್ ಮೇರಿ, ಸಂತ ಜೋಸೆಫರ ಪ್ರೌಢಶಾಲೆ ಹಾಗೂ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ಸಿಸ್ಟರ್ ರೋಸಾ ಮೆಂಡೋನ್ಸಾ ಉಪಸ್ಥಿತರಿದ್ದರು. ಸಂತ ಜೋಸೆಫರ ಕಾನ್ವೆಂಟ್ನ ಎಲ್ಲಾ ವಿಭಾಗಗಳ ಮುಖ್ಯಸ್ಥರು, ಶಿಕ್ಷಕರು, ಶಿಕ್ಷಕೇತರ ಸಿಬ್ಬಂದಿಗಳು, ಮಕ್ಕಳ ಪೋಷಕರು ಸಮಾರಂಭದಲ್ಲಿ ಹಾಜರಿದ್ದರು. T V one news, Madikeri.